ಆಯ್ತು, ಇಂದು ಅಮ್ಮನಿಗೆ ವೃದ್ಧಾಶ್ರಮ ತೋರಿಸಿಕೊಂಡೇ ಬರುತ್ತೇನೆ ಅಂತ ಹಿರಿಯ ಮಗ ತನ್ನ ಪತ್ನಿಗೆ ಹೇಳಿದಾಗ 75 ವರ್ಷದ ಗಾಯತ್ರಿ ದೇವಿ ಗಾಬರಿಯಿಂದ ಮತ್ತು ಆಶ್ಚರ್ಯದಿಂದ ತನ್ನ ಮಗನ ಮುಖವನ್ನೇ ನೋಡುತ್ತಿದ್ದಳು. ಮಗನ ಮುಖ ಮತ್ತು ಸ್ವರದಲ್ಲಿ ಗಂಭೀರತೆ ಇತ್ತು. ಅವನು ಮತ್ತೆ ಮುಂದುವರೆದು, ಒಂದು ಹೊಸ ವೃದ್ಧಾಶ್ರಮ ತಯಾರಾಗಿದೆಯಂತೆ, ಬೇಗನೆ ತಯಾರಾಗಮ್ಮ, ಇಂದು ಅಲ್ಲಿನ ಎಲ್ಲ ಸುಖ ಸೌಕರ್ಯಗಳನ್ನು ನಿನಗೆ ತೋರಿಸಿಕೊಂಡು ಬರುತ್ತೇನೆ. ಅಲ್ಲಿ ನಿನಗೇನಾದರೂ ಕಡಿಮೆ ಅನಿಸಿದರೆ ಹೇಳು, ಹೇಗೂ ಅಲ್ಲಿಗೆ ನಾಳೆ ಹೋಗಲೇಬೇಕಲ್ಲ ಅಂತ ಹೇಳಿದ. ಹೌದು ಅಣ್ಣ, ನೀನು ಸರಿಯಾಗೇ ಹೇಳುತ್ತಿದ್ದೀಯಾ ಅಂತ ಗಾಯತ್ರಿ ದೇವಿಯ ಸಣ್ಣ ಮಗ ಹೇಳಿದ. ಯಾವಾಗ ಸಣ್ಣ ಮಗನು ಅಣ್ಣನ ಮಾತಿಗೆ ಸಹಮತಿ ಸೂಚಿಸಿದನೋ ಆಗ ಗಾಯತ್ರಿ ದೇವಿಗೆ ಇನ್ನಷ್ಟು ಆಶ್ಚರ್ಯ ಆಯಿತು. ತನ್ನನ್ನು ವೃದ್ಧಾಶ್ರಮಕ್ಕೆ ಸೇರಿಸಲು ಕರೆದುಕೊಂಡು ಹೊರಟಿದ್ದಾರೆ ಅನ್ನುವ ಮಾತಿಗೆ ಅವಳಿಗೆ ತನ್ನ ಕಿವಿಯ ಮೇಲೆ ತನಗೆ ವಿಶ್ವಾಸವೇ ಆಗುತ್ತಿರಲಿಲ್ಲ. ನಿಮಗೆ ನನ್ನಿಂದ ತೊಂದರೆ ಆದರೆ ವೃದ್ಧಾಶ್ರಮಕ್ಕೆ ಸೇರಿಸಿಬಿಡಿರಿ ಅಂತ ಯಾವತ್ತೂ ಸಿಟ್ಟಿನಲ್ಲಿ ಹೇಳಿದರೇನಾಯಿತು? ಅದಕ್ಕಾಗಿ ಇವರು ನಿಜವಾಗ್ಲೂ ನನ್ನನ್ನು ವೃದ್ಧಾಶ್ರಮಕ್ಕೆ ಸೇರಿಸೇ ಬಿಡೋದಾ? ಅಮ್ಮ, ಒಮ್ಮೆ ನಾನು ದುಡಿಯಲು ಪ್ರಾರಂಭಿಸಿ ಹಣ ಗಳಿಸಲು ನಿಂತರೆ ನೋಡು, ಮತ್ತೆ ನೀನು ಯಾವತ್ತೂ ದುಡಿಯುವ ಅವಶ್ಯಕತೆ ಇಲ್ಲದಂತೆ ನೋಡಿಕೊಳ್ಳುತ್ತೇನೆ. ಜಗತ್ತಿನ ಎಲ್ಲ ಸುಖ ಸೌಕರ್ಯಗಳನ್ನು ನಿನಗೆ ಒದಗಿಸಿ ಚಿಂತೆ ಇಲ್ಲದಂತೆ ಮಾಡುತ್ತೇನೆ ಅಂತ ನಮ್ಮ ಪರಿವಾರದ ಕಷ್ಟಕಾಲದಲ್ಲಿ ಹೇಳುತ್ತಿದ್ದವನು ಇದೇ ಮಗನ. ಅಣ್ಣನ ಮಾತಿಗೆ ತಮ್ಮನು ಕೂಡ ತನ್ನ ತೊದಲ ನುಡಿಯಲ್ಲಿ ಲಾನೂ ದುಲಿತೀನಿ ಅಂತ ಹೇಳುತ್ತಿದ್ದ. ತನ್ನ ಮಕ್ಕಳ ಇಂತಹ ಮಾತುಗಳನ್ನು ಕೇಳುತ್ತಿದ್ದ ಗಾಯತ್ರಿ ದೇವಿಯ ಮನಸ್ಸು ಪುಳಕಿತವಾಗುತ್ತಿತ್ತು ಮತ್ತು ತನಗೆ ಇನ್ನಷ್ಟು ದುಡಿಯಲು ಶಕ್ತಿ ಸಿಕ್ಕಂತೆ ಆಗುತ್ತಿತ್ತು. ಆದರೆ ಇಂದು ಅದೇ ಮಕ್ಕಳ ಇನ್ನೊಂದು ಮುಖ ಅವಳಿಗೆ ಗೋಚರಿಸುತ್ತಿತ್ತು. ಪತಿ ಗಂಗಾಧರನ ನಿಧನದ ನಂತರ ಗಾಯತ್ರಿ ದೇವಿಯು ಅನೇಕ ಕಷ್ಟ ಸಮಸ್ಯೆಗಳನ್ನು ಎದುರಿಸಿ ದುಡಿದು ತನ್ನ 4 ಮಕ್ಕಳನ್ನ ಓದಿಸಿ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ್ದಳು. ಇಂದು ಇಬ್ಬರು ಹೆಣ್ಣು ಮಕ್ಕಳು ತಮ್ಮ ತಮ್ಮ ಗಂಡನ ಮನೆಯಲ್ಲಿ ಸುಖದ ಜೀವನ ನಡೆಸುತ್ತಿದ್ದಾರೆ. ಗಂಡು ಮಕ್ಕಳು ಕೂಡ ಚೆನ್ನಾಗಿ ದುಡಿದು ತಮ್ಮ ತಮ್ಮ ಪರಿವಾರವನ್ನು ಸುಖದಿಂದ ನೋಡಿಕೊಳ್ಳುತ್ತಿದ್ದಾರೆ. ಇಬ್ಬರು ಹೆಣ್ಣು ಮಕ್ಕಳ ಮದುವೆಯಾಗುವಷ್ಟರಲ್ಲಿ 2 ಗಂಡು ಮಕ್ಕಳು ದುಡಿಯಲು ನಿಂತರು. ನಿಧಾನವಾಗಿ ಅವರು ತಮ್ಮ ಕಾಲ ಮೇಲೆ ತಾವು ನಿಂತರು. ಯಾವಾಗ ಗಂಡು ಮಕ್ಕಳು ದುಡಿಯಲು ನಿಂತರೋ ಆಗ ಗಾಯತ್ರಿ ದೇವಿಯು ತನ್ನ ಪತಿ ತನಗೆ ಬಿಟ್ಟು ಹೋದ ಮನೆ ಹೊಲಗದ್ದೆ ಆಸ್ತಿಯನ್ನು ಮಕ್ಕಳ ಹೆಸರಿಗೆ ಬಿಟ್ಟುಕೊಡಬೇಕು ಅಂತ ಯೋಚಿಸತೊಡಗಿದಳು. ಅಷ್ಟಕ್ಕೂ ಕೊನೆಗೆ ಇದೆಲ್ಲ ಇವರಿಗೆ ಸೇರಬೇಕಲ್ಲವೇ? ನಾನು ಜೀವಂತ ಇರುವಾಗಲೇ ನಾನೇಕೆ ನನ್ನ ಕೈಯಿಂದ ಇವರಿಗೆ ಬಿಟ್ಟುಕೊಡಬಾರದು? ಇದನ್ನೆಲ್ಲ ಜವಾಬ್ದಾರಿಯಿಂದ ನೋಡಿಕೊಂಡು ಹೋಗುವಷ್ಟು ಇವರು ಬೆಳೆದಿದ್ದಾರೆ ಅಂತ ಅಂದುಕೊಂಡಳು. ತನ್ನ ಈ ನಿರ್ಧಾರಕ್ಕೆ ಅವಳು ಬದ್ಧವಾಗಿದ್ದಳು. ಮಕ್ಕಳು ಕೂಡ ಗಾಯತ್ರಿ ದೇವಿಯ ಭರವಸೆಯನ್ನ ಉಳಿಸಿಕೊಳ್ಳುತ್ತಾ ಆ ಆಸ್ತಿಯನ್ನು ಎಷ್ಟೋ ಪಟ್ಟು ಹೆಚ್ಚಿಗೆ ಮಾಡಿದ್ದರು.
ಯಾವಾಗ ತನ್ನ ಮಕ್ಕಳು ತಮ್ಮ ಯಶಸ್ಸಿನ ಬಗ್ಗೆ ತನಗೆ ಹೇಳಲು ಬರುತ್ತಿದ್ದರೋ ಆಗ ಗಾಯತ್ರಿ ದೇವಿಯ ಮುಖದಲ್ಲಿ ಗರ್ವದ ಹಾವಭಾವ ಎದ್ದು ಕಾಣಿಸುತ್ತಿತ್ತು. ತನ್ನ ಜೀವನದ ಎಲ್ಲ ಹೋರಾಟಗಳು ಮತ್ತು ಎಲ್ಲ ತ್ಯಾಗವೂ ಸಾರ್ಥಕವಾಯಿತು ಅಂತ ಅವಳು ಅಂದುಕೊಳ್ಳುತ್ತಿದ್ದಳು. ಯಾವಾಗ ಆಸ್ತಿಯನ್ನ ಮಕ್ಕಳ ಹೆಸರಿಗೆ ಬಿಟ್ಟುಕೊಡುವ ವಿಷಯ ಎಲ್ಲ ಸಂಬಂಧಿಕರಿಗೂ ಗೊತ್ತಾಯಿತೋ ಹಾಗೆ ಮಾಡದಂತೆ ಗಾಯತ್ರಿ ದೇವಿಗೆ ಎಲ್ಲರೂ ಸಲಹೆ ಕೊಟ್ಟರು. ಯಾರೋ ಒಬ್ಬರು, ಅಕ್ಕವ್ರೆ, ನೀವು ಹೀಗೆ ಮಾಡುತ್ತಿರುವುದು ಸರಿಯಲ್ಲ, ಎಲ್ಲವನ್ನೂ ನಿಮ್ಮ ಒಡೆತನದಲ್ಲಿಯೇ ಇಟ್ಟುಕೊಳ್ಳಿ, ಇದೆಲ್ಲ ನಿಮ್ಮ ವೃದ್ಧಾಪ್ಯಕ್ಕೆ ಆಸರೆಯಾಗುತ್ತದೆ. ಮಕ್ಕಳಿಗೆ ಎಲ್ಲವನ್ನೂ ಕೊಟ್ಟು ಬಿಟ್ಟರೆ ಬಹುಶಃ ನಾಳೆ ನಿಮ್ಮ ವಯಸ್ಸಾದ ಮೇಲೆ ಅವರು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳದೇ ಇರಬಹುದು ಅಂತ ಹೇಳಿದಾಗ ಗಾಯತ್ರಿ ದೇವಿ ಬಹಳ ಸರಳತೆಯಿಂದ ನಗುತ್ತಾ, ಅರೆ, ನನಗೆ ಇನ್ನು ಮುಂದೆ ಇವೆಲ್ಲವುಗಳ ಅವಶ್ಯಕತೆ ಏನಿದೆ? ನನ್ನ ಮುಂದಿನ ಜೀವನ ದಾನ ಧರ್ಮ ಮಾಡುತ್ತಾ ಕಳೆಯಬೇಕು ಅಂತ ನಾನು ಬಯಸುತ್ತೇನೆ. ಅದಕ್ಕಾಗಿ ನನಗೆ ಬರುವ ಪೆನ್ಷನ್ ಹಣ ಸಾಕಾಗುತ್ತದೆ ಅಂತ ಹೇಳುವಾಗ ಅವಳ ಮುಖದಲ್ಲಿ ಸಂತೋಷ ಮತ್ತು ಮನದಲ್ಲಿ ತ್ಯಾಗದ ಭಾವನೆ ಕಾಣುತ್ತಿತ್ತು. ಬಹಳ ಪ್ರೀತಿ ಮತ್ತು ವಿಶ್ವಾಸದಿಂದ ಅವಳು ತನ್ನ ಆಸ್ತಿಯ ಎಲ್ಲ ಹಕ್ಕನ್ನು ಮಕ್ಕಳಿಗೆ ಬಿಟ್ಟುಕೊಟ್ಟಳು ಮತ್ತು ಮನೆಯ ಜವಾಬ್ದಾರಿಯನ್ನು ಸೊಸೆಯಂದಿರಿಗೆ ಬಿಟ್ಟುಕೊಟ್ಟಳು. ಕಾಲಚಕ್ರ ತಿರುಗಿದಂತೆ ನಿಧಾನವಾಗಿ ಎಲ್ಲವೂ ಬದಲಾವಣೆ ಆಗತೊಡಗಿತು. ಮೊದಮೊದಲು ಮಕ್ಕಳು ಮತ್ತು ಸೊಸೆಯಂದಿರು ಗಾಯತ್ರಿ ದೇವಿ ಹೇಳಿದ ಹಾಗೆಯೇ ನಡೆದುಕೊಳ್ಳುತ್ತಿದ್ದರು. ಅವಳು ಹೇಳಿದ ಮಾತೆಂದರೆ ಗೆರೆ ಹಾಕಿದಂತೆ ಮತ್ತು ಕಲ್ಲಿನ ಶಾಸನದಂತೆ ಇರುತ್ತಿತ್ತು ಮತ್ತು ಅವರು ಕೂಡ ಅದನ್ನು ಮೀರಿ ದಾಟುತ್ತಿದ್ದಿಲ್ಲ. ಗಾಯತ್ರಿ ದೇವಿ ಹೇಳಿದಂತೆ ಎಲ್ಲವೂ ಅವಳದೇ ಹಳೆಯ ಪರಂಪರೆಯಂತೆ ಆಗುತ್ತಿತ್ತು. ಅದರಿಂದ ಮನೆಯ ವ್ಯವಸ್ಥೆಯು ಅದೇ ಶಾಸನದಲ್ಲಿ ಕಟ್ಟಿ ಹಾಕಿದಂತೆ ಇರುತ್ತಿತ್ತು. ಅವಳ ಚಿತ್ರಣ ಮತ್ತು ಅವಳು ಮಾಡಿದ ನಿಯಮಗಳ ಒಂದು ನೋಟವು ಮನೆಯ ಮೂಲೆ ಮೂಲೆಯಲ್ಲಿ ಗೋಚರಿಸುತ್ತಿತ್ತು. ಮತ್ತೆ ಸಮಯ ಬದಲಾಯಿತು. ಈಗ ಮನೆಯಲ್ಲಿನ ಎಲ್ಲರೂ ಗಾಯತ್ರಿ ದೇವಿಯನ್ನೇನೋ ಕೇಳಿಯೇ ಮಾಡುತ್ತಿದ್ದರು. ಆದರೆ ಅದರಲ್ಲಿ ತಮ್ಮ ಇಷ್ಟವನ್ನು ಸೇರಿಸತೊಡಗಿದರು. ಗಾಯತ್ರಿ ದೇವಿ ಏನು ಮಾತನಾಡದೆ ಇದು ಸಹಜ ಅನ್ನುವ ರೀತಿ ಸಂತೋಷದಿಂದಲೇ ಸ್ವೀಕರಿಸಿದಳು. ಸ್ವಲ್ಪ ವರ್ಷ ಮತ್ತೆ ಕಳೆದವು. ಈಗ ಕೆಲಸ ಮಾಡುವ ಮುನ್ನ ಕೇವಲ ಅವಳಿಗೆ ತಿಳಿಸಲಾಗುತ್ತಿತ್ತು. ಅವಳ ಸಲಹೆ ಪಡೆಯುವುದು ಬಹುಶಃ ಮನೆಯವರಿಗೆ ಈಗ ಜರೂರತ್ತು ಇರಲಿಲ್ಲ ಅಂದುಕೊಂಡರು. ತನ್ನ ಅಧಿಕಾರ ನಿಧಾನಕ್ಕೆ ಕೊನೆಗೊಳ್ಳುತ್ತಿದೆ ಅಂತ ಅವಳು ಅರಿಯತೊಡಗಿದಳು. ಆದರೂ ಸಾವರಿಸಿಕೊಂಡು ಇರುತ್ತಿದ್ದಳು. ಸಮಯ ಕಳೆದಂತೆ ಈಗ ಅವಶ್ಯಕತೆ ಇದ್ದ ಕೆಲಸಗಳನ್ನು ಮಾತ್ರ ಗಾಯತ್ರಿ ದೇವಿಯನ್ನ ಕೇಳಿ ಮಾಡಹತ್ತಿದರು. ಅವಳ ಕಣ್ಣೆದುರಿಗೆ ಆ ಮನೆಯ ಪೂರ್ತಿ ವ್ಯವಸ್ಥೆ ಬದಲಾಗತೊಡಗಿತು. ಅವಳ ಹಳೆಯ ನಿಯಮ, ಆದರ್ಶ ಮತ್ತು ಪರಂಪರೆ ಸೊಸೆಯಂದಿರರ ಹೊಸ ರೀತಿ ನಿಯಮಗಳ ಕಾರಣದಿಂದ ಕಣ್ಮರೆ ಆಗತೊಡಗಿತು. ಗಾಯತ್ರಿ ದೇವಿ ಈ ಬದಲಾವಣೆಯನ್ನು ಮೌನವಾಗಿ ನೋಡುತ್ತಿದ್ದಳು. ತನ್ನ ಇಡೀ ಜೀವನದ ಶ್ರಮದ ಬೇರುಗಳು ಮತ್ತು ತಾನು ಕಟ್ಟಿ ಬೆಳೆಸಿದ ಮನೆ ಅಲುಗಾಡುತ್ತಿರುವಂತೆ ಅವಳಿಗೆ ಭಾಸವಾಗುತ್ತಿತ್ತು. ಒಂದು ಕಾಲದಲ್ಲಿ ಈ ಮನೆಗೆ ಬೆನ್ನೆಲುಬಾಗಿದ್ದ ಅವಳು ಈಗ ಅವಳ ಪಾತ್ರ ನಿಧಾನಕ್ಕೆ ಬದಲಾಗತೊಡಗಿತು. ಮೊದಲು ಗಾಯತ್ರಿ ದೇವಿಯ ರೀತಿ ನಿಯಮದಂತೆ ನಡೆಯುತ್ತಿದ್ದ ಮನೆ ಈಗ ಸೊಸೆಯಂದಿರರ ಆಧುನಿಕ ರೀತಿ ನಿಯಮದಂತೆ ನಡೆಯತೊಡಗಿತು. ಇದು ಅವಳ ಗಮನಕ್ಕೆ ಬರುತ್ತಿತ್ತು. ಗಾಯತ್ರಿ ದೇವಿ ಮಧ್ಯ ಬಂದು ಈಗ ಏನಾದರೂ ಹೇಳಲು ಬಯಸಿದರೆ ಅವಳ ಮಾತುಗಳು ಈಗ ಯಾರಿಗೂ ಇಷ್ಟವಾಗುತ್ತಿರಲಿಲ್ಲ. ಆ ಸಮಯದಲ್ಲಿ ಸೊಸೆಯಂದಿರರು, ಈಗ ನಿಮ್ಮ ಕಾಲ ಇಲ್ಲ ಅತ್ತೆಯವರೇ, ನಾವು ನಮ್ಮ ರೀತಿಯಿಂದಲೇ ಎಲ್ಲವನ್ನ ಮಾಡಿಕೊಳ್ಳುತ್ತೇವೆ, ನೀವು ಸುಮ್ಮನೆ ನೋಡುತ್ತೀರಿ ಅಂತ ಹೇಳುತ್ತಿದ್ದರು. ಗಂಡು ಮಕ್ಕಳು, ಅಮ್ಮ, ನೀನು ಯಾವುದೇ ತರಹದ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ, ಎಲ್ಲ ಕೆಲಸಗಳು ಸರಿಯಾಗಿ ಆಗುತ್ತವೆ, ನೀನು ಕೇವಲ ನೋಡುತ್ತಿರು ಅಷ್ಟೇ ಅಂತ ಹೇಳುತ್ತಿದ್ದರು. ಒಮ್ಮೊಮ್ಮೆ ಯಾವುದೋ ಕೆಲಸದ ನಿಮಿತ್ತ ಸೊಸೆ ಮಕ್ಕಳ ಜೊತೆ ಅವಳ ಜಗಳ ಆಗುತ್ತಿತ್ತು ಮತ್ತು ಇದು ಅವಳ ಆತ್ಮಗೌರವಕ್ಕೆ ಧಕ್ಕೆ ತರುತ್ತಿತ್ತು. ಹೀಗೆ ಆದಾಗ ಅವಳಿಗೆ ಬಹಳ ಸಿಟ್ಟು ಬಂದು ಹೀಗೆ ಹೇಳಿಬಿಡುತ್ತಿದ್ದಳು, ನನ್ನ ಮಾತು ಕೇಳದೆ ನೀವು ನಿಮ್ಮದೇ ನಡೆಸುವುದು ಇದ್ದರೆ ನನ್ನನ್ನು ಯಾವುದಾದರೂ ವೃದ್ಧಾಶ್ರಮಕ್ಕೆ ಏಕೆ ಬಿಟ್ಟು ಬರುತ್ತಿಲ್ಲ? ನನ್ನ ಪೆನ್ಷನ್ ಹಣದಿಂದ ವೃದ್ಧಾಶ್ರಮದಲ್ಲಿ ಇರಲು ನನ್ನ ಎಲ್ಲಾ ಖರ್ಚುಗಳು ನೀಗುತ್ತವೆ, ಅಷ್ಟು ಸಮರ್ಥಳಾಗಿದ್ದೇನೆ ನಾನು ಅಂತ ಹೇಳುತ್ತಿದ್ದಳು. ಈ ಮಾತನ್ನು ಕೇಳಿದ ತಕ್ಷಣ ಮನೆಯಲ್ಲಿನ ಎಲ್ಲರೂ ಒಬ್ಬರಿಗೊಬ್ಬರ ಮುಖ ನೋಡಿಕೊಳ್ಳುತ್ತಿದ್ದರು ಮತ್ತು ಮನೆಯಲ್ಲಿ ಮೌನ ಆವರಿಸುತ್ತಿತ್ತು. ಆದರೆ ಇಂದು ಮಗನ ಬಾಯಿಯಿಂದ ವೃದ್ಧಾಶ್ರಮದ ವಿಷಯ ಕೇಳಿ ಗಾಯತ್ರಿ ದೇವಿಯ ಹೃದಯ ಚೂರು ಚೂರು ಆದಂತೆ ಆಗುತ್ತಿತ್ತು. ಈಗ ಅವಳಿಗೆ ರಕ್ತ ಸಂಬಂಧಿಗಳು ಹೇಳಿದ ಮಾತುಗಳು ನೆನಪಿಗೆ ಬರತೊಡಗಿದವು. ಮತ್ತೊಮ್ಮೆ ತನ್ನದೇ ಸಂಸ್ಕಾರದ ಮೇಲೆ ಪ್ರಶ್ನಾರ್ಥಕ ಚಿಹ್ನೆ ಮೂಡುತ್ತಿತ್ತು. ಗಾಯತ್ರಿ ದೇವಿ ಇದನ್ನೆಲ್ಲ ಯೋಚಿಸುವಾಗ ಹಿರಿಯ ಮಗ ಅವಳಿಗೆ, ಅಮ್ಮ ಹೋಗೋಣವೇ ಅಂತ ಕೇಳಿದ. ಅಣ್ಣ, ನಾನು ನಿಮ್ಮೊಂದಿಗೆ ಬರುತ್ತೇನೆ ಅಂತ ಸಣ್ಣ ಮಗ ಹೇಳಿದ. ಬಹಳ ಕಷ್ಟ ಕಾಲದಲ್ಲಿ ಜೀವನ ನಡೆಸಿ ಪಾರಾಗಿ ಬೆಟ್ಟದಷ್ಟು ಅಪಾರ ಶಕ್ತಿ ಗಳಿಸಿದ್ದ ಗಾಯತ್ರಿ ದೇವಿ ತನ್ನ ಕಣ್ಣೀರನ್ನು ಕನ್ನಡಕದ ಹಿಂದೆಯೇ ಹತ್ತಿಕ್ಕಿಕೊಂಡು ಹೋಗಿ ಕಾರಿನಲ್ಲಿ ಹತ್ತಿ ಕುಳಿತಳು. ಇಬ್ಬರು ಮಕ್ಕಳು ಕೂಡ ಕಾರಿನಲ್ಲಿ ಇದ್ದರು. ಆ ಕಾರಿನಲ್ಲಿ ನಿರವ ಮೌನ ಆವರಿಸಿತ್ತು. ಆದರೆ ಗಾಯತ್ರಿ ದೇವಿಯ ಮನಸ್ಸಿನಲ್ಲಿ ದೊಡ್ಡ ಬಿರುಗಾಳಿಯೇ ಬೀಸುತ್ತಿತ್ತು. ದುಃಖವನ್ನು ಹತ್ತಿಕ್ಕಿಕೊಂಡು ತನ್ನನ್ನು ತಾನೇ ಸಂಭಾಳಿಸಿಕೊಂಡು ಗಾಯತ್ರಿ ದೇವಿಯೇ ಆ ಮೌನವನ್ನ ಮುರಿಯುತ್ತಾ, ನೀವಿಬ್ಬರು ಚೆನ್ನಾಗಿ ಯೋಚಿಸಿಯೇ ಈ ನಿರ್ಧಾರ ತೆಗೆದುಕೊಂಡಿದ್ದೀರಾ? ನಿಮಗಿದು ಸರಿ ಕಾಣುತ್ತಿದೆಯಾ ಅಂತ ಕೇಳಿದಾಗ ಸಣ್ಣ ಮಗ ಏನು ಹೇಳದೆ ಸುಮ್ಮನಿದ್ದ. ಆದರೆ ದೊಡ್ಡ ಮಗ, ಇದರಲ್ಲಿ ತಪ್ಪೇನಿದೆ ಅಮ್ಮ ಅಂದಾಗ, ಈ ಸಮಾಜ ನಿಮಗೆ ಏನನ್ನುತ್ತಿದೆ ಗೊತ್ತಿದೆಯಾ ಅಂತ ಕೇಳಿದಳು. ಆಗ ಸಣ್ಣ ಮಗ, ಇದು ಸಮಾಜದಲ್ಲಿ ಒಂದು ಉದಾಹರಣೆ ಆಗಿ ಉಳಿಯುತ್ತದೆ ಅಮ್ಮ ಅಂತ ಹೇಳಿದ. ಇಂತಹ ಉದಾಹರಣೆ?
ಅಂತ ಗಾಯತ್ರಿ ದೇವಿ ಯೋಚಿಸತೊಡಗಿದಳು. ಮತ್ತೆ ಕಾರಲ್ಲಿ ಮೌನ ಆವರಿಸಿತು. ಅವಳ ಕಣ್ಣಲ್ಲಿ ಮತ್ತೆ ಕಣ್ಣೀರು ತುಳುಕುತ್ತಿತ್ತು. ಶಹರದಿಂದ ಸ್ವಲ್ಪ ದೂರ ಕ್ರಮಿಸಿ ಕಾರು ಒಂದು ಸ್ಥಳದಲ್ಲಿ ನಿಂತಿತು. ಅದು ಒಂದು ವೃದ್ಧಾಶ್ರಮದ ಮುಂದೆ. ಅದು ಹೊಸದಾದ ಬಿಲ್ಡಿಂಗ್ನಂತೆ ಕಾಣಿಸುತ್ತಿತ್ತು. ಕೆಲಸಗಳು ಜೋರಾಗಿ ನಡೆಯುತ್ತಿದ್ದವು. ಸುಂದರವಾದ ಕೈತೋಟದಲ್ಲಿ ತರತರಹದ ಹೂಗಳು ಅರಳುತ್ತಿದ್ದವು. ವರಾಂಡಿನ ಮಧ್ಯಭಾಗದಲ್ಲಿ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಅದಕ್ಕೆ ಬಟ್ಟೆಯಿಂದ ಮುಚ್ಚಲಾಗಿತ್ತು. ಈ ಮೂವರನ್ನು ನೋಡಿದ ಒಬ್ಬ ವ್ಯಕ್ತಿ ಲಘು ಬಗೆಯಿಂದ ಇವರಲ್ಲಿಗೆ ಬಂದ. ಆಗ ಹಿರಿಯ ಮಗ ತಾಯಿಗೆ ಅವರನ್ನ ಪರಿಚಯಿಸುತ್ತಾ, ಇವರು ಇಲ್ಲಿನ ಮ್ಯಾನೇಜರ್ ಆಗಿದ್ದಾರೆ ಅಂತ ಹೇಳುತ್ತಾ ಮತ್ತೆ ಅವರಿಗೆ, ಇವಳು ನನ್ನ ತಾಯಿ ಇದ್ದಾಳೆ, ನೀವು ಇವಳನ್ನು ಒಳಗೆ ಕರೆದುಕೊಂಡು ಹೋಗಿ ಆಶ್ರಮದ ಎಲ್ಲಾ ಸುಖ ಸೌಕರ್ಯಗಳ ಬಗ್ಗೆ ತೋರಿಸಿರಿ ಅಂತ ಹೇಳಿದ. ಮ್ಯಾನೇಜರ್ ಗಾಯತ್ರಿ ದೇವಿಯನ್ನ ಆಶ್ರಮದ ಒಳಗೆ ಕರೆದುಕೊಂಡು ಹೋಗಿ ಎಲ್ಲವನ್ನು ತೋರಿಸುತ್ತಾ ಎಲ್ಲ ಸುಖ ಸೌಕರ್ಯಗಳ ಬಗ್ಗೆ ತಿಳಿಸಿ ಹೇಳಲು ನಿಂತರು. ಜೊತೆಗೆ ವಯಸ್ಸಾದ ವೃದ್ಧರಿಗೆ ತಮ್ಮ ದಿನನಿತ್ಯದ ಅವಶ್ಯವಾದ ಬಟ್ಟೆ, ಟಾವೆಲ್, ಹಾಸಿಗೆ ಯಾವುದನ್ನು ತರಲು ಜರೂರತ್ತಿಲ್ಲ, ಎಲ್ಲವೂ ಇಲ್ಲಿಯೇ ದೊರಕುತ್ತದೆ. ಈ ಎಲ್ಲ ಸೌಕರ್ಯಗಳ ಹೊರತಾಗಿಯೂ ಯಾವುದಾದರೂ ವೃದ್ಧರಿಗೆ ಬೇರೆ ಏನಾದರೂ ವ್ಯವಸ್ಥೆ ಬೇಕೆಂದರೆ ಅವರಿಗೆ ಪ್ರತ್ಯೇಕವಾಗಿ ವ್ಯವಸ್ಥೆ ಮಾಡಿಕೊಡಲಾಗುತ್ತದೆ ಅಂತ ಹೇಳುತ್ತಿದ್ದರು. ಗಾಯತ್ರಿ ದೇವಿಯು ಭಾರವಾದ ಮನಸ್ಸಿನಿಂದ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದಳು. ಆಗುವುದೆಲ್ಲವೂ ಈಶ್ವರನ ಆಜ್ಞೆಯಂತೆ ಆಗಿಯೇ ಆಗುತ್ತದೆ ಅಂತ ತಿಳಿದು ಎಲ್ಲವನ್ನೂ ಸ್ವೀಕಾರ ಮಾಡುವ ದೊಡ್ಡ ಗುಣ ಗಾಯತ್ರಿ ದೇವಿ ಸಣ್ಣಂದಿನಿಂದಲೇ ಬೆಳೆಸಿಕೊಂಡಿದ್ದಳು. ಈಗ ಅವಳು ಆಶ್ರಮದಲ್ಲಿ ಇರಲು ಮನಸ್ಸು ಗಟ್ಟಿ ಮಾಡಿಕೊಳ್ಳತೊಡಗಿದಳು. ಮ್ಯಾನೇಜರ್ರೊಂದಿಗೆ ಆಶ್ರಮ ಎಲ್ಲ ಸುತ್ತಾಡಿ ಬಂದು ನೋಡಿದಾಗ ಇಬ್ಬರು ಮಕ್ಕಳು ಆಫೀಸ್ ರೂಮ್ನಲ್ಲಿ ಕುಳಿತು ಕೆಲವೊಂದಿಷ್ಟು ಜನರೊಂದಿಗೆ ಚರ್ಚೆ ಮಾಡುತ್ತಿದ್ದರು. ಮರಳಿ ಬಂದ ತಾಯಿಯನ್ನ ನೋಡಿ ಹಿರಿಯ ಮಗ, ಏನು ಕಡಿಮೆ ಇಲ್ಲವಲ್ಲ ಅಮ್ಮ, ಏನಾದರೂ ಕಡಿಮೆ ಅನಿಸಿದರೆ ಈಗಲೇ ಹೇಳು, ಮಾಡಿಸಲು ಹೇಳುತ್ತೇನೆ ಅಂತ ಕೇಳಿದಾಗ ಗಾಯತ್ರಿ ದೇವಿಯು ಇಲ್ಲ ಅಂತ ತಲೆ ಅಲ್ಲಾಡಿಸಿದಳು. ಅವಳ ಬಾಯಿಂದ ಏನು ಹೇಳಲು ಆಗಲಿಲ್ಲ. ಮತ್ತೆ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಆದರೆ ಅದನ್ನು ಕನ್ನಡಕದ ಹಿಂದೆಯೇ ಮುಚ್ಚಿಟ್ಟುಕೊಂಡಳು. ಒಬ್ಬ ಮನುಷ್ಯ ಬಂದು ಮ್ಯಾನೇಜರರಿಗೆ, ಆಶ್ರಮದ ಬೋರ್ಡ್ ರೆಡಿಯಾಗಿದೆ, 2 ಗಂಟೆಯಲ್ಲಿ ಬರುತ್ತದೆ ಮತ್ತು ಸಂಜೆಯವರೆಗೂ ಅದನ್ನು ಫಿಟ್ ಮಾಡಲಾಗುತ್ತದೆ ಅಂತ ಮಾಹಿತಿ ಕೊಟ್ಟ. ಆಗ ಗಾಯತ್ರಿ ದೇವಿಯ ಹಿರಿಯ ಮಗ, ಆಯ್ತು ಮ್ಯಾನೇಜರ್ ಸಾಹೇಬ್ರೆ, ಆಶ್ರಮದಲ್ಲಿ ಇರಲು ಎಲ್ಲ ವೃದ್ಧರು ನಾಳೆಯೇ ಬರುತ್ತಾರಂತೆ ಕಾಣುತ್ತದೆ, ಅದಕ್ಕೆ ನಾವು ಕೂಡ ಅಮ್ಮನನ್ನು ನಾಳೆಯೇ ಕರೆದುಕೊಂಡು ಬರುತ್ತೇವೆ ಅಂತ ಹೇಳಿದಾಗ ಅವರು, ಆಯ್ತು, 11 ಗಂಟೆ ಅನ್ನುವಷ್ಟರಲ್ಲಿ ಬಂದು ಬಿಡಿ, 11:30ಕ್ಕೆ ಆಶ್ರಮದ ಉದ್ಘಾಟನೆ ಇದೆ ಅಂತ ಹೇಳಿದರು. ಮೂವರು ಮನೆ ತಲುಪಿದರು. ಪ್ರಯಾಣದ ತುಂಬ ಮೌನ ಆವರಿಸಿತ್ತು. ಗಾಯತ್ರಿ ದೇವಿಯು ತನ್ನ ರೂಮಿಗೆ ಹೋಗಿ ಮಲಗಿಬಿಟ್ಟಳು ಮತ್ತು ಆಶ್ರಮದಲ್ಲಿ ಇರುವ ಹೊಸ ಜೀವನಕ್ಕೆ ತನ್ನ ಮನಸ್ಸನ್ನು ಸಿದ್ಧ ಮಾಡಿಕೊಳ್ಳಲು ಪ್ರಯತ್ನ ಮಾಡತೊಡಗಿದಳು. ರಾತ್ರಿಯ ಊಟವನ್ನು ಹಾಗೋ ಹೀಗೋ ಮಾಡಿ ತನ್ನ ಗಂಟಲಲ್ಲಿ ಇಳಿಸಿಕೊಂಡಳು.
ಅದು ತನ್ನ ಹೊಟ್ಟೆಗೆ ಅಲ್ಲದೆ ಹೃದಯಕ್ಕೆ ಭಾರವಾದಂತೆ ಅವಳಿಗೆ ಅನಿಸತೊಡಗಿತು. ಅಂದಿನ ಪೂರ್ತಿ ರಾತ್ರಿ ಮಗ್ಗಲು ಬದಲಿಸುತ್ತಾ ಯೋಚಿಸುತ್ತಾ ಕಳೆಯಿತು. ಯಾವ ನಿದ್ದೆಯೂ ಅವಳ ಕಣ್ಣನ್ನು ಆವರಿಸಲಿಲ್ಲ ಮತ್ತು ಮನಸ್ಸಿಗೆ ಯಾವ ಶಾಂತಿಯೂ ಇಲ್ಲದಂತೆ ಆಗಿತ್ತು. ಆ ರಾತ್ರಿ ಅವಳ ಯೋಚನೆಯ ಸಮುದ್ರದಲ್ಲಿ ದೊಡ್ಡ ದೊಡ್ಡ ಅಲೆಗಳ ಆರ್ಭಟವೇ ನಡೆದಿತ್ತು. ತನ್ನ ಮನೆ ಮತ್ತು ಸಂಸಾರದಲ್ಲಿ ಯಾವುದಾದರೂ ವಸ್ತುವಿಗೆ ಕಡಿಮೆ ಇದೆಯಾ ಅನ್ನುವ ಒಂದೇ ಒಂದು ಪ್ರಶ್ನೆ ಅವಳನ್ನು ಕಾಡುತ್ತಿತ್ತು. ಹಣ, ಸಂಪತ್ತು, ಸುಖ ಸೌಕರ್ಯಗಳದ್ದು, ಮಕ್ಕಳ ಉದ್ಯೋಗವಂತೂ ತುಂಬಾ ಜೋರಾಗಿ ನಡೆಯುತ್ತಿದೆ. ಆದರೂ ಅವರು ನನ್ನನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಲು ಏಕೆ ಆತುರರಾಗಿದ್ದಾರೆ? ನಾನಾದರೆ ನನ್ನ ಪೂರ್ತಿ ಜೀವನವನ್ನು ಈ ಪರಿವಾರಕ್ಕಾಗಿ ಸಮರ್ಪಿತ ಮಾಡಿದ್ದೆ. ಪ್ರತಿ ಸಂಬಂಧವನ್ನು ಪ್ರೀತಿಯಿಂದ ಕಟ್ಟಿಹಾಕಿದ್ದೆ. ಪ್ರತಿ ಸಮಸ್ಯೆಯನ್ನು ಧೈರ್ಯದಿಂದ ಎದುರಿಸಿದ್ದೇನೆ. ಆದರೂ ಈ ಮನೆಯಲ್ಲಿ ನಾನು ಇನ್ನೂ ಇರುವುದು ಅವಶ್ಯಕತೆ ಇಲ್ಲ ಅಂತ ಇವರಿಗೇಕೆ ಅನಿಸುತ್ತಿದೆ? ತಾನು ಕಳೆಯುವ ಪ್ರತಿ ಕ್ಷಣವೂ ಅವಳ ಮನಸ್ಸಿಗೆ ನೋವು ಕೊಡುತ್ತಿತ್ತು. ನಾನು ನಿಜವಾಗ್ಲೂ ಈ ಪರಿವಾರಕ್ಕೆ ಇನ್ನೂ ಭಾರವಾಗಿದ್ದೇನಾ? ನಾನು ಇಲ್ಲಿ ಇರುವುದು ನನ್ನ ಮಕ್ಕಳಿಗೆ ಮತ್ತು ಸೊಸೆಯಂದಿರಿಗೆ ಸಹಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲವೇ? ನಾನೇನು ತಪ್ಪು ಮಾಡಿದ್ದೇನೆ? ನನ್ನ ತಪ್ಪಿನಿಂದ ನನ್ನ ಮಕ್ಕಳ ಮನಸ್ಸು ಮಮತೆ ಅನ್ನುವುದನ್ನೇ ಮರೆಯುವಷ್ಟು. ಇದನ್ನೆಲ್ಲ ಯೋಚಿಸಿ ಯೋಚಿಸಿ ಆ ರಾತ್ರಿಯೆಲ್ಲ ಅವಳ ಕಣ್ಣಿಂದ ಕಣ್ಣೀರು ಧಾರೆಯಾಗಿ ಹರಿಯಿತು. ಬೆಳಗ್ಗೆ ಎದ್ದಾಗ ಮನೆಯ ಎಲ್ಲ ಸದಸ್ಯರು ಉತ್ಸಾಹದಿಂದ ವೃದ್ಧಾಶ್ರಮಕ್ಕೆ ಹೋಗಲು ತಯಾರಿ ನಡೆಸಿದ್ದರು. ಇದನ್ನೆಲ್ಲ ನೋಡಿದ ಗಾಯತ್ರಿ ದೇವಿಯ ಮನಸ್ಸು ಮತ್ತಷ್ಟು ಕಣ್ಣೀರು ಸುರಿಸಿತು. ಆಗ ಅವಳು ತನ್ನ ಮನಸ್ಸಿನಲ್ಲಿ, ನನ್ನನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಿ ಬರುವುದು ಇವರಿಗೆ ಇಷ್ಟೊಂದು ಖುಷಿ ಕೊಡುತ್ತಿದೆಯಾ ಅಂದುಕೊಂಡಳು. ಭಾರವಾದ ಮನಸ್ಸಿನಿಂದ ಹಾಗೋ ಹೀಗೋ ಮಾಡಿ ಅವಳು ಕೂಡ ವೃದ್ಧಾಶ್ರಮಕ್ಕೆ ಹೋಗಲು ತಯಾರಾದಳು. ಏನನ್ನೂ ತಿನ್ನಲು ಕುಡಿಯಲು ಅವಳಿಗೆ ಮನಸ್ಸಾಗಲಿಲ್ಲ. ಎಲ್ಲರೂ ತಯಾರಾಗಿ ಹೊರಟಾಗ ಗಾಯತ್ರಿ ದೇವಿಯು ತನ್ನ ಶ್ರೀ ಬಾಲಕೃಷ್ಣನ ಮೂರ್ತಿಯನ್ನು ಎತ್ತಿ ಇಟ್ಟುಕೊಳ್ಳಲು ನೋಡಿದಳು. ಅದನ್ನು ನೋಡಿದ ಹಿರಿಯ ಮಗ, ಬೇಡ ಅಮ್ಮ, ಮನೆಯ ದೇವರು ಆಶ್ರಮಕ್ಕೆ ಹೋಗುವುದು ಬೇಡ, ಅಲ್ಲಿ ಮೊದಲೇ ಸಣ್ಣ ದೇವಸ್ಥಾನವನ್ನು ಮಾಡಿದ್ದಾರೆ ಅಂತ ಹೇಳಿದ. ತನ್ನ ಮಗನ ಮಾತನ್ನು ಕೇಳಿದ ಗಾಯತ್ರಿ ದೇವಿಯು ಗಾಬರಿಯಾಗಿ ಬಾಲಕೃಷ್ಣನ ಮೂರ್ತಿಯನ್ನು ನೋಡುತ್ತಾ ಮನಸ್ಸಿನಲ್ಲಿ, ಅಯ್ಯೋ ದೇವರೇ, ಇದೆಂಥ ದಿನವನ್ನ ತಂದಿಟ್ಟೆ ನನಗೆ, ನಿನ್ನ ಮೂರ್ತಿಯ ಮೇಲೆಯೂ ನನಗಿನ್ನೂ ಹಕ್ಕಿಲ್ಲದಂತೆ ಆಯಿತು. ಆಗಲಿ, ಅದು ಕೂಡ ನಿನ್ನ ಇಚ್ಛೆಯೇ ಇರಬಹುದು ಅಂತ ಯೋಚಿಸಿ ಬಾಲಕೃಷ್ಣನ ಮೂರ್ತಿಗೆ ನಮಸ್ಕರಿಸಿ ಸುಮ್ಮನೆ ಹೋಗಿ ಕಾರಿನಲ್ಲಿ ಕುಳಿತಳು. ದೊಡ್ಡ ಗಾಡಿಯಲ್ಲಿ ಎಲ್ಲರೂ ಖುಷಿಯಿಂದ ಕುಳಿತು ಪ್ರಯಾಣ ಬೆಳೆಸಿದರು. ಆದರೆ ಗಾಯತ್ರಿ ದೇವಿ ಅದೇ ದುಃಖದಲ್ಲಿ ಇದ್ದಳು. ಅವಳು ತಲೆ ತಗ್ಗಿಸಿಕೊಂಡು ಕುಳಿತುಕೊಂಡಿದ್ದಳು. ಸ್ವಲ್ಪ ಹೊತ್ತಿನ ನಂತರ ಹಿರಿಯ ಮಗನ ಧ್ವನಿ ಕೇಳಿತು. ಅಮ್ಮ, ಆಶ್ರಮ ಬಂದಿತು, ಗಾಡಿಯಿಂದ ಕೆಳಗೆ ಇಳಿ ಅಂತ.
ಅವಳು ಗಾಡಿಯಿಂದ ಇಳಿಯಬೇಕು ಅನ್ನುವಷ್ಟರಲ್ಲಿ ಪಕ್ಕದಲ್ಲಿ ಮತ್ತೆರಡು ಗಾಡಿಗಳು ಬಂದು ನಿಂತವು. ಗಾಯತ್ರಿ ದೇವಿ ತಲೆ ಎತ್ತಿ ನೋಡಿದರೆ ಆವೆರಡು ಗಾಡಿಗಳು ತನ್ನ ಎರಡು ಹೆಣ್ಣು ಮಕ್ಕಳ ಗಾಡಿಗಳಾಗಿದ್ದವು. ಆಗ ಅವಳು, ತಗೋ, ಇವರಿಬ್ಬರನ್ನು ಕರೆಸಿದ್ದಾರಾ ಇವರು? ನಾನು ವೃದ್ಧಾಶ್ರಮದೊಳಕ್ಕೆ ಹೋಗುವುದನ್ನ ನೋಡಿದರೆ ಪಾಪ ಇಬ್ಬರು ಹೆಣ್ಣು ಮಕ್ಕಳು ದುಃಖ ಪಡುತ್ತಾರೆ ಅಂತ ಯೋಚಿಸಿದಳು. ಯಾವಾಗ ಗಾಯತ್ರಿ ದೇವಿಯು ಗಾಡಿಯಿಂದ ಕೆಳಗೆ ಇಳಿದಳೋ ಆಶ್ರಮದಿಂದ 8-10 ಜನ ಅವಳನ್ನು ಸ್ವಾಗತ ಮಾಡಲು ಹೊರಗೆ ಬಂದರು. ಬನ್ನಿರಿ ತಾಯಿಯವರೇ ಅಂತ ಹೇಳಿ ಅವರು ತುಂಬು ಗೌರವದಿಂದ ಅವಳನ್ನ ಒಳಗೆ ಕರೆದುಕೊಂಡು ಹೊರಟರು. ತನಗೆ ಇಷ್ಟು ಗೌರವ ಏಕೆ ಕೊಡುತ್ತಿದ್ದಾರೆ ಇವರು ಅಂತ ಅವಳಿಗೆ ತಿಳಿಯಲಿಲ್ಲ. ಮತ್ತೊಮ್ಮೆ ತನ್ನ ಮಗ ಶ್ರೀಮಂತ ಇದ್ದಾನೆ, ಅದಕ್ಕಾಗಿ ಇವರು ಗೌರವ ತೋರಿಸುತ್ತಿದ್ದಾರೆ, ಅಥವಾ ಆಶ್ರಮ ಹೊಸದಾಗಿದ್ದರಿಂದ ಮೊದಲ ದಿನ ಇಲ್ಲಿಗೆ ಬಂದ ಎಲ್ಲ ವೃದ್ಧರನ್ನು ಹೀಗೆ ಗೌರವಪೂರ್ವಕವಾಗಿ ಕರೆದುಕೊಳ್ಳುತ್ತಿರಬಹುದು ಅಂತ ಅಂದುಕೊಂಡಳು. ಹೀಗೆ ಅವಳು ವಿಚಾರದಲ್ಲಿ ಮುಳುಗಿ ನಡೆಯುತ್ತಿದ್ದಾಗ ಅವಳ ಮೊಮ್ಮಗ, ಅಜ್ಜಿ ಅಜ್ಜಿ, ಮೊದಲು ಆಶ್ರಮದ ಹೆಸರನ್ನಾದರೂ ಓದು ಅಂತ ಹೇಳಿದ. ಹೆಸರಿನಿಂದ ಏನು ವ್ಯತ್ಯಾಸವಾಗುತ್ತದೆ ಅಂದುಕೊಳ್ಳುತ್ತಾ ಅವಳು ತನ್ನ ಕನ್ನಡಕವನ್ನ ಸಂಭಾಳಿಸಿಕೊಂಡು ತಲೆ ಎತ್ತಿ ಬೋರ್ಡಿನ ಮೇಲೆ ತನ್ನ ದೃಷ್ಟಿ ಹಾಯಿಸಿದಳು. ಬೋರ್ಡಿನ ಮೇಲೆ ಗಾಯತ್ರಿ ದೇವಿ ಗಂಗಾಧರ್ ವೃದ್ಧಾಶ್ರಮ ಅಂತ ಬರೆದಿತ್ತು. ಆಗ ಅವಳು ಗಾಬರಿಯ ದೃಷ್ಟಿಯಿಂದ ತನ್ನ ಮಕ್ಕಳ ಮುಖವನ್ನ ನೋಡಿದಳು. ಇಬ್ಬರು ಮಕ್ಕಳು ಅವಳ ಮುಂದೆ ನಿಂತು ನಗುತ್ತಿದ್ದರು. ಕಣ್ಣಲ್ಲಿ ತಮ್ಮ ತಾಯಿಯ ಬಗ್ಗೆ ಪ್ರೀತಿ ಮತ್ತು ಗೌರವದ ಬೆಳಕು ತುಂಬಿಕೊಂಡು. ಅವರ ಹಿಂದೆ ಇಬ್ಬರು ಸೊಸೆಯಂದಿರರು ಮತ್ತು ಮೊಮ್ಮಕ್ಕಳು ಅವಳತ್ತ ನೋಡುತ್ತಾ ಖುಷಿಯಿಂದ ನಗುತ್ತಿದ್ದರು. ಆಗ ಹಿರಿಯ ಮಗ ಸ್ವಲ್ಪ ಮುಂದೆ ಬಂದು ಮೆಲು ಧ್ವನಿಯಲ್ಲಿ, ಅಮ್ಮ, ನೀನು ವೃದ್ಧಾಶ್ರಮದಲ್ಲಿ ಇರಲು ಅಲ್ಲ, ವೃದ್ಧಾಶ್ರಮವನ್ನ ನಡೆಸುವ ಕ್ಷಮತೆಯನ್ನು ಇಟ್ಟುಕೊಂಡಿದ್ದೀಯಾ ಅಂತ ಹೇಳುವಾಗ ಅವನ ಧ್ವನಿಯಲ್ಲಿ ಗಾಢವಾದ ಶ್ರದ್ಧೆ ಇತ್ತು. ಇಂದು ನೀವು ಈ ವೃದ್ಧಾಶ್ರಮವನ್ನ ಉದ್ಘಾಟನೆ ಮಾಡುವವರು ಇದ್ದೀರಿ ಮತ್ತು ಅಪ್ಪಾಜಿಯ ಮೂರ್ತಿಯನ್ನು ಅನಾವರಣ ಮಾಡುವವರು ಇದ್ದೀರಿ. ಈ ವೃದ್ಧಾಶ್ರಮವು ಇನ್ನು ಮುಂದೆ ನಿಮ್ಮದೇ ಮೇಲ್ವಿಚಾರಣೆಯಲ್ಲಿ ನಡೆಯುತ್ತದೆ. ಏಕೆಂದರೆ ವಯಸ್ಸಾದ ವೃದ್ಧರ ಸಮಸ್ಯೆಗಳನ್ನು ನೀವು ಚೆನ್ನಾಗಿ ಅರಿತಿದ್ದೀರಿ ಅಂತ ಹೇಳಿದ. ಗಾಯತ್ರಿ ದೇವಿಯು ಮತ್ತೊಮ್ಮೆ ವಿಚಿತ್ರದಿಂದ ಮಗನ ಮುಖವನ್ನ ನೋಡಿದಳು ಮತ್ತು ಮಗನ ಮಾತನ್ನು ಕೇಳಿ ಗಾಯತ್ರಿ ದೇವಿಯ ಕಣ್ಣಲ್ಲಿ ಆನಂದ ಬಾಷ್ಪ ಬಂದಿತು. ಇದು ಅವಳು ಕಂಡ ಕನಸಿಗಿಂತ ಎಷ್ಟೋ ಪಟ್ಟು ಹೆಚ್ಚಿಗೆ ಆಗಿತ್ತು. ಅವಳು ಯಾವತ್ತೂ ಯೋಚಿಸಿರಲಿಲ್ಲ ತನ್ನ ಪರಿಶ್ರಮ, ತ್ಯಾಗ ಮತ್ತು ಅನುಭವ ಈ ರೀತಿಯಾಗಿ ಸನ್ಮಾನಿತ ಆಗುತ್ತದೆ ಅಂತ. ಅವಳ ಜೀವನದ ಕೊನೆಯ ದಿನಗಳು ಈಗ ಹೊಸ ರೀತಿಯಿಂದ ಶುರುವಾಗಿದ್ದವು. ಅಲ್ಲಿ ಕೇವಲ ತನ್ನ ಪರಿವಾರಕ್ಕಾಗಿ ಅಲ್ಲದೆ ವಯಸ್ಸಾದ ಎಲ್ಲ ವೃದ್ಧರ ಸಲುವಾಗಿ ಜೀವಿಸುವುದು ಆಗಿತ್ತು. ಯಾರಿಗೆ ಯಾರೂ ಇಲ್ಲವೋ ಅಂತವರ ಸಲುವಾಗಿ. ತನ್ನ ಮಗನ ಕರ್ತವ್ಯ ನೋಡಿ ಬೆಟ್ಟದಷ್ಟು ಬಲವಾಗಿದ್ದ ಗಾಯತ್ರಿ ದೇವಿಯ ಕಣ್ಣಲ್ಲಿ ಕಣ್ಣೀರು ಹರಿದು ಕನ್ನಡಕದಿಂದ ಹೊರಬರುತ್ತಿತ್ತು. ಇಬ್ಬರು ಮಕ್ಕಳನ್ನ ತಬ್ಬಿಕೊಂಡ ಅವಳ ಕಣ್ಣಲ್ಲಿ ಕಣ್ಣೀರು ನಿಲ್ಲುವ ಹಾಗೆ ಕಾಣುತ್ತಿರಲಿಲ್ಲ.
ತನ್ನ ಬಾಲಕೃಷ್ಣನ ಮೂರ್ತಿಯು ವೃದ್ಧಾಶ್ರಮಕ್ಕೆ ಬರದೇ ಇರುವ ಕಾರಣ ಈಗ ಅವಳಿಗೆ ಸ್ಪಷ್ಟವಾಗಿ ತಿಳಿಯುತ್ತಿತ್ತು. ಹಾಗೂ ಅವಳ ಇಬ್ಬರು ಹೆಣ್ಣು ಮಕ್ಕಳು ಕಣ್ಣಲ್ಲಿ ನೀರು ತುಂಬಿಕೊಂಡು ದೂರದಲ್ಲಿಯೇ ನಿಂತು ನಗುತ್ತಿದ್ದರು. ಸ್ನೇಹಿತರೆ, ಗಾಯತ್ರಿ ದೇವಿಯ ಮಕ್ಕಳು ಮಾಡಿದ ಕರ್ತವ್ಯ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.